ಇಲ್ಲಿ
ಇಷ್ಟೆಲ್ಲ ನಮ್ಮ ಹತ್ರ ದಾಖಲೆ ಇದೆ, ನಮ್ಮ ಹತ್ರ ದಾಖಲೆ ಇದೆ, ಕೊಡೋರು ಕೊಟ್ಟಿದ್ದೀವಿ ಅಂದರೆ 13 ವರ್ಷ ಬೇಕಾ ಸರ್ ಇಲ್ಲಿ ಸತ್ಯಾಂಶ ಹೊರತೆಗ್ಲಿಕ್ಕೆ?
ಅದನ್ನೇ ಯಾರು ಸಾಕ್ಷಿ ಇದೆ ಮತ್ತೊಂದಿದೆ ಅಂತ ಅವ್ರ ಹತ್ರ ಕೇಳಲಿಕ್ಕೆ ಆಗೋದಿಲ್ಲ. ಯಾಕೆ ಗೊತ್ತಾ? ಅವರಿಗೆ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಗೊತ್ತಿಲ್ಲ. ಅವರಿಗೆ ಎಲ್ಲೋ ಒಂದು ಕಡೆ ಕೂತು ಒಬ್ಬರೇ ಮಾತಾಡೋದು, ಒಬ್ಬರೇ ಮಾತಾಡಬೇಕು. ಆ ಮಾತುಗಳನ್ನು ಜನ ನಂಬಬೇಕು. ನೋಡಿ, ನೀವು ಒಂದು ತಿಳ್ಕೊಳ್ಳಿ, ಧರ್ಮಸ್ಥಳ ಧಾರ್ಮಿಕ ಕ್ಷೇತ್ರ ಇದು ಒಂದು ಕ್ಷೇತ್ರಕ್ಕೆ ನೀವು ಕಳಂಕ ಅಂತ ತಿಳ್ಕೊಳ್ತೀರಾ ಈಗ ಹಚ್ಚಲಿಕ್ಕೆ ಪ್ರಯತ್ನ ಪಡ್ತಾ ಇರೋದು?
ಇಲ್ಲ, ಇಡೀ
ಅಲ್ಲ, ಸುತ್ತಮುತ್ತಲಿನ ಹಲವಾರು ದೇವಸ್ಥಾನಗಳಿಗೂ ಇದರ ಎಫೆಕ್ಟ್ ಇದೆ. ಯಾಕೆ ಹೇಳಿ? ನೀವೀಗ ಎಲ್ಲಿ ನಿಮ್ಮ ಊರು? ಇದು ಹೊಸಕೋಟೆ.
ಹೊಸಕೋಟೆ.
ಹೊಸಕೋಟೆಯಿಂದ ಹೊರಟು ಕೂಡಲೇ ಏನು ಹೇಳ್ತೀರಿ? ಧರ್ಮಸ್ಥಳಕ್ಕೆ ಹೊರಟೆ ಅಂತ ಹೇಳ್ತೀರಿ. ಧರ್ಮಸ್ಥಳ ದರ್ಶನ ಆಯ್ತು ಅಂತ ಊರಿನಿಂದ ಫೋನ್ ಮಾಡಿದ್ರೆ, ಹೌದು ಹಂಗೆ ಸುಬ್ರಹ್ಮಣ್ಯ, ಸೌತಡ್ಕ, ಸೂರ್ಯ ನೋಡ್ಕೊಂಡು ಬರ್ತೀವಿ ಅಂತೀರಿ. ಧರ್ಮಸ್ಥಳಕ್ಕೆ ಬಂದು ಸುತ್ತಮುತ್ತಲಿನ ಕ್ಷೇತ್ರಕ್ಕೆ, ಈ ಧರ್ಮಸ್ಥಳಕ್ಕೆ ಜನ ಬರೋದು ನಿಂತ್ರೆ ಸುತ್ತಮುತ್ತಲಿನ ಕ್ಷೇತ್ರಕ್ಕೂ ಹೋಗೋದಿಲ್ಲ. ನೋಡಿ, ಒಂದು ದೊಡ್ಡ ಸಂಸ್ಥೆಗೆ ದಾಳಿ ಮಾಡಿದ್ರೆ ಒಂದು ದೊಡ್ಡ ಧಾರ್ಮಿಕ ಕ್ಷೇತ್ರಕ್ಕೆ ಆಲದ ಮರದ ಬುಡಕ್ಕೆ ಕೊಡಲಿ ಹಾಕಿದ ಹಾಗೆ, ಗೊತ್ತಾಯ್ತಾ? ಇದು ಎಷ್ಟೋ ಇದಕ್ಕೆ ಆಶ್ರಯ. ನೋಡಿ, ಕ್ಷೇತ್ರಗಳು ಸರಿ, ಕ್ಷೇತ್ರಗಳ ಸುತ್ತಮುತ್ತಲಿನ ವ್ಯಾಪಾರಸ್ಥರು ಅಥವಾ ಆ ಊರಿನ ಆ ಪರಿಸ್ಥಿತಿ ಹೇಗಾಗಿದೆ? ಸೌತಡ್ಕ ಕ್ಷೇತ್ರವನ್ನೇ ತಗೊಳ್ಳಿ ನೀವು ಉದಾಹರಣೆಯಾಗಿ. ಸೌತಡ್ಕ ಈಗ ಪ್ರಸಿದ್ಧಿ ಹೊಂದಿದೆ, ಈಗ ಪ್ರಸಿದ್ಧಿ ಹೊಂದಿದೆ. ಸೌತಡ್ಕದ ಸುತ್ತಮುತ್ತ ಬಹಳಷ್ಟು ಅಭಿವೃದ್ಧಿ ಹೊಂದಿದೆ. ಒಂದು ಊರಿನ ಅಭಿವೃದ್ಧಿಗೂ ಪೆಟ್ಟು ಬೀಳ್ತದೆ ಅಲ್ಲಿ, ಗೊತ್ತಾಯ್ತಾ?
ಹೌದು, ನಿಜ.
ಷಡ್ಯಂತ್ರಗಳು.
ಅಲ್ಲ, ಒಂದು ಧಾರ್ಮಿಕ ಕ್ಷೇತ್ರ, ಒಂದು ಪ್ರವಾಸಿ ಸ್ಥಳ ಅಂದರೆ ಅಲ್ಲೊಂದು ಅಷ್ಟು ಆಟೋ ಇರುತ್ತೆ, ಟ್ಯಾಕ್ಸಿ ಇರುತ್ತೆ, ಅಂಗಡಿ ಮಾಲೀಕರು ಇರ್ತಾರೆ, ಒಂದಷ್ಟು ಜನಕ್ಕೆ ಜೀವನನ ಬದುಕು ಕಟ್ಕೊಳ್ಳೋಕೆ ಅವಕಾಶ ಇರುತ್ತೆ.
ಖಂಡಿತ. ನೋಡಿ, ವ್ಯಾಪಾರಸ್ಥರು, ಅಂಗಡಿ ಮಾಲೀಕರು, ರಿಕ್ಷಾಗರು, ಆ ಪ್ರಶ್ನೆ ಬಿಟ್ಟು ಒಂದು ಊರು ಅನ್ನೋದು ನೆನ್ಪಿಟ್ಕೊಳ್ಳಿ ಫಸ್ಟ್. ಆ ಊರಿನ ಜನರು ಸ್ವಾವಲಂಬಿಗಳಾಗಿ ಬದುಕಬೇಕಾದ್ರೆ ಕ್ಷೇತ್ರದಿಂದ ವ್ಯವಸ್ಥೆಗಳಾಗ್ತಾ ಇದೆ ಅನ್ನೋದು ಕೂಡ ಒಂದು ಮುಖ್ಯ ವಾಹಿನಿ.